ಮನಸ್ಸಿನ ಹಾಳೆಯ ಮೇಲೆ ಹಾಯ್ದ ಶಬ್ದಗಳು. ಮನಸ್ಸು ಒಂದು ಹಾಳೆಯಂತೆ ಶಾಂತವಾಗಿರುತ್ತೆ, ಆದರೆ ಅದರಲ್ಲಿ ಬರೆಯುವ ಪ್ರತಿಯೊಂದು ಶಬ್ದವೂ ಒಂದು ಗುರುತು ಮೂಡಿಸುತ್ತೆ. ಕೆಲ ಶಬ್ದಗಳು ಮೌನವನ್ನು ಮುರಿದು ನಗು ತರಿಸುತ್ತೆ, ಇನ್ನೂ ಕೆಲವು ನೋವಿಗೆ ದಾರಿ ಮಾಡಿಕೊಡ್ತವೆ. ನಿಮ್ಗೆ ಯಾರಾದರೂ ಮಾತಾಡಿದಾಗ ಆ ಮಾತಿನಿಂದ ನಿಮ್ಮ ಹೃದಯದ ಬಾಗಿಲು ತೆರೆಯಬಹುದು. ಸರಳವಾಗಿ ನೀನ್ ಹೇಗಿದೆಯಾ ಎನ್ನುವ ಪ್ರಶ್ನೆ ನಿಮ್ಮ ನೋವನ್ನ ಕಡಿಮೆ ಮಾಡಬಹುದು. ಒಬ್ಬರ ಮಾತು ಇನ್ನೊಬ್ಬರಿಗೆ ಹೊಸ ಹಂಬಲದ ಬೆಳಕು ತರಬಹುದು. ಮಾತುಗಳಿಗೆ ಆ ಶಕ್ತಿ ಇದೆ. ಅವು ದುಃಖವನ್ನ ಸಂತೋಷವನ್ನ ಹಂಚಿಕೊಳ್ತವೆ. ಹೀಗಾಗಿ ನೀವು ಮಾತಾಡುವಾಗ ಹೃದಯ ತುಂಬಿ ಪ್ರೀತಿಯಿಂದ ಮಾತಾಡಿ. ಮಾತು ಒಂದು ವಾದ್ಯ, ಭಾವನೆ ಅದರ ಸಂಗೀತ. ಆದ್ದರಿಂದ ನೀವು ಮಾತನಾಡುವ ಪ್ರತಿಯೊಂದು ಶಬ್ದದ ಹಿಂದೆ ದಯೆಯ ಸ್ಪರ್ಶ ಇರಲಿ. ನೀವು ಉಚ್ಚರಿಸುವ ಪ್ರತಿಯೊಂದು ನುಡಿಯೊಳಗೆ ಬದುಕಿನ ಒಡನಾಟ ಇರಲಿ. ಮನಸ್ಸಿನ ಹಾಳೆ ತುಂಬಾ ನಾಜೂಕು. ಒಮ್ಮೆ ಅತಿಯಾಗಿ ಬರೆದು ಬಿಟ್ರೆ ಅಳಿಸಲು ಸಾಧ್ಯವಿಲ್ಲ. ಆದ್ದರಿಂದ ಜವಾಬ್ದಾರಿಯಿಂದ ಪದಬಳಕೆ ಮಾಡಿ. ಯಾಕೆಂದ್ರೆ ನಮ್ಮ ಮಾತು ಯಾರದ್ದೋ ಬದುಕಿನಲ್ಲಿ ಬೆಳಕು ತರಬಹುದು, ನಮ್ಮ ನಗು ಯಾರಿಗೋ ನೆಮ್ಮದಿ ನೀಡಬಹುದು, ನಮ್ಮ ಮೌನ ಇನ್ನೊಬ್ಬರಿಗೆ ದಯೆ ತೋರಿಸಿದಂತೆ ಕಾಣಬಹುದು. ನಾವು ಬರೆದ ಪ್ರತಿಯೊಂದು ಪದ ಯಾರದ್ದೋ ಮನಸ್ಸಿನಲ್ಲಿ ನಕ್ಷತ್ರವಾಗಿ ಉಳಿಬಹುದು.